ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಗ್ರಾಮ ಮತ್ತು ಗ್ರಾಂಥಿಕ ಪದಗಳು. ಈ ಒಂದು ಗ್ರಾಮ ಮತ್ತು ಗ್ರಾಂಥಿಕ ಪದಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮೊದಲನೇದಾಗಿ ಒಳಗೆ ಒಳಗೆ, ಇದಕ್ಕ ಇದಕ್ಕೆ, ಬಾಳ ಬಹಳ, ಐತಿ ಇದೆ, ಗ್ವಾಡಿ ಗೋಡೆ, ಕುಂತವಳೆ ಕುಳಿತಿದ್ದಾಳೆ, ನಿಲ್ಸಿ ನಿಲ್ಸಿ ನಿಲ್ಸಿರಿ, ಪಟ್ನ ಪಟ್ಟಣ, ಯಾವಾಗಲೂ ಯಾವಾಗಲೂ, ಮ್ಯಾಗ ಮೇಲೆ, ಏನ ಏನು, ಹೆಂಗ ಹೀಗೆ, ಕ್ವಾಟಿ ಕೋಟೆ, ಬಂತ ಬಂದಿತು, ಅದ್ರಾಗ ಅದರಲ್ಲಿ, ಏರವ್ವ ಏರಿವಿ ಏರ್ಯವ ಏರಿವಿ, ನೋಡ್ರಿ ನೋಡಿರಿ, ಬ್ಯಾಸರ ಬೇಸರ, ಹ್ಯಾಂಗ ಹೇಗೆ, ಕಲಿತಾರ ಕಲಿಯುತ್ತಾರೆ, ಊರಾಗ ಊರಿನಲ್ಲಿ, ಅದ್ಯಾಕೆ ಅದು ಯಾಕೆ, ಬಂದ್ರೆ ಬಂದೇರಿ, ಜಾರ್ತೇತಿ ಜಾರುತ್ತದೆ, ಹೋಗ ಹೋಗು, ಬರ್ರಿ ಬನ್ನಿರಿ ಅಥವಾ ಬನ್ನಿ, ಮ್ಯಾಲ ಮೇಲೆ, ನಗ ನಗು, ಏನ ಏನು, ಹೌದ ಹೌದು. ನಿಮಗೂ ಕೂಡ ಈ ಒಂದು ಗ್ರಾಂಥಿಕ ಮತ್ತು ಗ್ರಾಮ ಮತ್ತು ಗ್ರಾಂಥಿಕ ಪದಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನಮ್ಮ ಚಾನಲ್ನ ವೀಕ್ಷಣೆ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.